ಇವರ ಅಭಿಪ್ರಾಯ ಎಲ್ಲ ಕೇಳಿದ್ದಾರೆ ಅದು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ನು ಅವರು ಡಿಸಿಷನ್ ತಗೋತಾರೆ ಗೊತ್ತಾಯ್ತಾ ಯಾವುದು ಅನಗತ್ಯ ಇದೆ ಅದನ್ನೆಲ್ಲ ತೆಗೆದಾಕ್ತಾರೆ ಅಗತ್ಯ ಇದೆ ಮಾತಾಡ್ತಾರೆ ಆಮೇಲೆ ನೋಡಪ್ಪ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಟೀಚರ್ಗಳು ಇದಕ್ಕೆ ಎನ್ಯುಮ್ರೇಟರ್ಸ್ ಆಗಿರೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಬ್ಬೊಬ್ಬ ಟೀಚರಿಗೆ ನೂರಿಪ್ಪತ್ತರಿಂದ ನೂರೈವತ್ತು ಮನೆ ಕೊಟ್ಟಿರ್ತಾರೆ ಆಯ್ತಾ ಸೊ ಅವರು ಹದಿನೈದು ದಿನಗಳ ಕಾಲ ಸರ್ವೆ ಮಾಡ್ತಾರೆ ಮನೆ ಮನೆಗೂ ಹೋಗ್ತಾರೆ ಮನೆ ಮನೆಗೂ ಕೂಡ ಹೋಗ್ತಾರೆ ನೀವು ಯಾವ ಧರ್ಮಕ್ಕೆ ಸೇರಿದೆಯಾ ಯಾವ ಜಾತಿ ಸೇರಿದೆಯಾ ನೀವು ಉಪಜಾತಿಯವರು ಯಾವುದು ಏನು ಜಮೀನು ಇದೆಯಾ ಇಲ್ವಾ ನಿಮ್ಮ ಮನೇಲಿ ಉದ್ಯೋಗ ಇದೆಯಾ ಇಲ್ವಾ ನೀವು ಓದಿದೆಯಾ ಇಲ್ವಾ ಈ ಥರ ಎಲ್ಲ ಮನೆಯವ್ರನ್ನೆಲ್ಲ ಕೇಳ್ತಾರೆ ಅದರಿಂದ ಇದು ಬರೀ ಜಾತಿ ಸಮೀಕ್ಷೆ ಅಲ್ಲ ಸೋಶಿಯೋ ಎಜುಕೇಷನಲ್ ಆ್ಯಂಡ್ ಎಕನಾಮಿಕ್ ಸರ್ವೆ ಸೋಶಿಯೋ ಎಜುಕೇಷನಲ್ ಮತ್ತು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸರ್ವೆ ಯಾಕೆ ಮಾಡಿದ್ದೀವಿ ಇದನ್ನು ಅಂತಂದರೆ ಒಂದು ಜಾತಿ ಗೊತ್ತೇ ಆಗ್ತಾರೆ ಬಿಕಾಸ್ ಅವ್ರ ನಂಬರ್ ಎಷ್ಟಿರ್ತದೋ ಅದರ ಮೇಲೆ ಜಾತಿ ಗೊತ್ತಾಗುತ್ತೆ ಅದು ಒಂದು ಎರಡನೇದು ಭಾಳ ಮುಖ್ಯವಾಗಿ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಔದ್ಯೋಗಿಕ ಸಮೀಕ್ಷೆ ಈಗ ನೀನು ನಿಮ್ಮ ನಿಮ್ಮ ನಾವು ಸರ್ಕಾರ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಅವ್ರಿಗೆ ಫಸ್ಟ್ ಪ್ರಯಾರಿಟಿ ಇರಬೇಕು ಅದಕ್ಕೋಸ್ಕರವಾಗಿ ಈ ಸರ್ವೆ ಭಾಳ ಮುಖ್ಯವಾಗಿ ಸರ್ವೆ ಮಾಡ್ತಾ ಇರೋದು ಜಾತಿ ಎಲ್ಲ ಯಾರು ಅದಪ್ಪ ನಾನು ಅದಕ್ಕೆಲ್ಲ ಈ ಷಡ್ಯಂತ್ರ ಗಿಡ್ ಇದೆ ಹಾಗಾದ್ರೆ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿದ್ರೆ ಅಲ್ಲೂ ಷಡ್ಯಂತ್ರ ಇದೆಯಾ ಅಲ್ಲಪ್ಪ ಅಲ್ಲ ನಿನ್ನ ಕೇಳ್ತಾ ಇದ್ದೀನಿ ಅಲ್ಲಿ ಷಡ್ಯಂತ್ರ ಇದೆಯಾ ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿನಲ್ಲಿ ಜಾತಿ ಗಣತಿ ನಿಲ್ಲಿಸ್ಬಿಟ್ರು ಈಗ ಕೇಂದ್ರ ಸರ್ಕಾರದವರು ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಲ್ಲೂ ಷಡ್ಯಂತ್ರ ಇದೆಯಾ ಅಂತ ಹೇಳ್ಬೇಕಾ ಆರಂಭ ಆಗ್ಲಿ ಆಗಲಿ ಹೋಗಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆಗ್ಬೇಕಲ್ರಿ ಸುಮ್ನೆ ಏನೋ ಮಾತಾಡಕ್ಕೆ ಹೋಗಿ ಮಾತಾಡ್ಬೇಕು ಪ್ರಶ್ನೆ ಕೇಳಬೇಕು ಅಂತ ಪ್ರಶ್ನೆ ಕೇಳಕ್ ಹೋಗಬಾರ್ದು ನಿಮ್ಗೆ ನಿಮ್ಗೆ ಏನು ಗೊತ್ತಾಗಲ್ಲ ಮಾಡಲ್ಲ ಸುಮ್ನೆ ಸಮೀಕ್ಷೆಗೆ ಎಲ್ಲಿ ಯಾರು ವಿರೋಧ ಮಾಡ್ತಿಲ್ಲ ಸಮೀಕ್ಷೆಗೆ ಯಾರು ವಿರೋಧ ವ್ಯಕ್ತ ಮಾಡಿಲ್ಲ ಸಮೀಕ್ಷೆಗೆ ಯಾರು ವಿರೋಧ ವ್ಯಕ್ತ ಮಾಡಿಲ್ಲ ಸಮೀಕ್ಷೆ ಎಲ್ಲರೂ ಮಾಡಬೇಕು ಅಂತಲೇ ಹೇಳಿರೋದು ಈಗ ಈಗ ಸಾಮಾಜಿಕ ಈಗ ನಿಮಗೆ ಈಕ್ವಾಲಿಟಿ ತರಬೇಕು ಸಮಾಜದಲ್ಲಿ ಈಕ್ವಾಲಿಟಿ ತರಬೇಕಾದ್ರೆ ಯಾರಿಗೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ ಯಾರು ಇದ್ದಾರೆ ಅವ್ರಿಗೆ ಅವಕಾಶ ಕೊಡಬೇಕಲ್ಲ ಪ್ರಯಾರಿಟಿ ಮೇಲೆ ಪ್ರೋಗ್ರಾಮ್ ಮಾಡಬೇಕಲ್ಲ ನಾನು ಮಾತಾಡುವಾಗೇ ಪ್ರಶ್ನೆ ಕೇಳಿದ್ರೆ ಹಂಗಯ್ಯ ನಾನು ಮಾತಾಡ್ತಾ ಇರುವಾಗ ಉತ್ತರ ಕೊಡ್ತಾ ಇರುವಾಗ ಪ್ರಶ್ನೆ ಕೇಳಿದ್ರೆ ನಿನ್ಗೆ ಉತ್ತರ ಕೊಡ್ಲ ಇವ್ರಿಗೆ ಉತ್ತರ ಇರು ಕೊಡ್ಲವ ಅದರಿಂದ ಇದು ಆರ್ಥಿಕ ಪರಿಸ್ಥಿತಿ ಗೊತ್ತಾಗಬೇಕು ನಿಮ್ದು ನಿಮ್ದು ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕು ನಿಮ್ದು ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕು ನಿಮ್ಗೆ ಕೆಲಸದಲ್ಲಿ ಇದೆಯಾ ಇಲ್ಲೋ ಅಂತ ಗೊತ್ತಾಗಬೇಕು ನಿಮ್ದು ಜಮೀನು ಇದೆಯಾ ಇಲ್ಲೋ ಅಂತ ಗೊತ್ತಾಗಬೇಕು ಅದಕ್ಕೋಸ್ಕರ ಈ ಸರ್ವೆ ಮಾಡ್ತಾ ಇರೋರು ಆ ಅದು ಇರ್ತದ್ರಿ ಈಗ ನೀನು ನಿನ್ನ ಜಾತಿ ನಿನ್ನ ಮನೆಗೆ ಬರ್ತಾರೆ ನೀನು ಯಾವ ಜಾತಿಯವನು ಯಾವ ಧರ್ಮದವನು ಅಂತ ಹೇಳ್ತೀಯ ನೀ ಜಾತಿಗೆ ಗೊತ್ತಾಗಲ್ವಾಗ ನನಗೆ ಹಾಗಾದ್ರೆ ಗೌರ್ಮೆಂಟ್ ಆಫ್ ಇಂಡಿಯಾ ಜಾತಿ ಸಮೀಕ್ಷೆ ಮಾಡ್ತದಲ್ಲ ಅವ್ರೇನಂತೆ ಅದ ಹೌದಪ್ಪ ಏನ್ ನಿನ್ನ ಸಮಸ್ಯೆ ಏನು ವಾಟ್ ಈಸ್ ಯುವರ್ ಪ್ರಾಬ್ಲಮ್ ಹಾ ಏನು ಗೊಂದಲ ಏನು ಅದೆಲ್ಲ ತೆಗೆದ್ಬಿಟ್ಟಿದ್ದಾರೆ ಈಗ ಹಾಂ ಯಾವುದು ಏನ್ ತೆಗೆದಾಗ ನಾನೆಲ್ಲ ಕೊಡೋನು ಪರ್ಮನೆಂಟ್ ಟ್ಯಾಕ್ಡ್ ಕ್ಲಾಸ್ ಕಮಿಷನ್ ಇಸ್ ಎ ಸ್ಟ್ಯಾಚ್ಯೂಟರಿ ಬಾಡಿ ನಾವು ಇಂಟರ್ಫಿಯರ್ ಆಗಕ್ಕಾಗಲ್ಲ ಹಿಂಗೆ ಮಾಡಿ ಅಂತ ಹೇಳೋಕ್ಕಾಗಲ್ಲ ಅವ್ರಿಗೆ ಗೈಡ್ಲೈನ್ಸ್ ಕೊಟ್ಟಿದ್ದೀವಿ ಗೈಡ್ಲೈನ್ಸ್ ಪ್ರಕಾರವಾಗಿ ಮಾಡಿ ಅಂತ ಹೇಳಿದ್ದೀವಿ ಅಷ್ಟೇ ಯಾರು ಹಾಂ ಅವರು ಕೊಟ್ಟಿರ್ತಕ್ಕಂಥ ಲೆಟರ್ ಕಳಿಸಿದ್ದಾರೆ ಅವರೇ ಹೇಳಿರೋದಲ್ಲ ಇದು ಅವರು ಲೆಟರ್ ಕೊಟ್ಟಿದ್ದಾರೆ ನಿನಗೆ ಅವರು ನನಗೆ ಕಳಿಸಿದ್ದಾರೆ ನೋಡಿ ಇದನ್ನ ಪುನಃ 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 ಅದ್ನೇ ಹೇಳಿದ್ರೆ ಏನಯ್ಯ ಬಿಜೆಪಿಯವ್ರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅದಕ್ಕೆ ಉತ್ತರ ಕೊಡ್ತಾ ಕೂತ್ಕೊಳ್ಳ ಬಿಜೆಪಿಯವ್ರಿಗೆ ಏಯ್ ಪ್ರಶ್ನವ್ ನೀನು ಪ್ರಶ್ನವನ ಬಾ ಮುಂದಕ್ಕೆ ಬಾ ಏನು ಏನು ಕೇಳು ಜಾತಿ ಎಲ್ಲೇ ಹೊಡಿತೀವಿ ನಾವು ಜಾ ಏ ಜಾತಿ ಒಡೆಯ ಪ್ರಶ್ನೆನೇ ಇಲ್ಲ ನಿನ್ನ ಜಾತಿ ನೀನು ಇದ್ಯಾ ನೀನು ನಿನಗೆ ನಿನ್ನ ಆರ್ಥಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ ಸಾಮಾಜಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ ಶೈಕ್ಷಣಿಕ ಪರಿಸ್ಥಿತಿ ಗೊತ್ತಾಗಬೇಕಲ್ಲ ಹೆಂಗೆ ಮಾಡೋದು ಹೆಂಗಪ್ಪ ಮಾಡೋದು ಹೇಳೋದು ನೀನೆ ಪುನಃ ನಿನ್ಗೂ ನಿನ್ಗೆ ಕ್ಲಾರಿಟಿ ಇಲ್ಲ ನೀನ್ ಏನೋ ಸುಮ್ಮನೆ ಪ್ರಶ್ನೆ ಕೇಳಬೇಕು ಅಂತ ಇದೆಯಾ ಕೇಳ್ತಾ ಇದ್ಯಾ ಯಾರು ಹೇಳೋದು ಅದನ್ನ ಕೇಳ್ತಾ ಇದ್ದೀನಿ ಹೌದು ಸತ್ಯ ಹೇಳಿದ್ದಾರೆ ಅವರು ಆರು ಸಾವಿರ ಚಿಲ್ಲರೆ ವೋಟರ್ಸ್ನ ಕೈ ಬಿಟ್ಟಿದ್ದಾರೆ ಅವರು ಕೈ ಬಿಟ್ಟಿರೋರು ಬಂದು ಅದಕ್ಕೆ ಅವರು ನಿಮ್ಮ ಮೀಡಿಯಾ ಇದರಲ್ಲಿ ಸಂದರ್ಶ ಇದು ಮಾಡುವಾಗ ಮೀಡಿಯಾ ಮಧ್ಯ ಗೋಷ್ಠಿ ಮಾಡುವಾಗ ಹೇಳಿದ್ದಾರೆ ಅವರು ಅವ್ರು ಯಾರ್ಯಾರು ಕೈ ಬಿಟ್ಟಿರೋರು ಅವ್ರ ಕಲ್ಲಿ ಹೇಳಿದ್ದಾರೆ ನೋಡಪ್ಪ ಅದಕ್ಕೆ ಆಳಂದಲಾಗಿರ್ತಕ್ಕಂಥ ಮತಗಳತನ ಇದೆಯಲ್ಲ ಅದ್ರ ಬಗ್ಗೆ ಐ ಟಿ ತನಿಖೆ ಆಗ್ತದೆ ನಾನು ಮಾಡಿರೋದಲ್ರಿ ನಾನು ಮಾಡಿರೋದಲ್ಲ ಸುಮ್ಮನೆ ನೀವು ಏನೇನೋ ಕೇಳ್ತಿರಲ್ಲ ನಿಮ್ಗೆ ಹಿನ್ನೆಲೆ ಗೊತ್ತಿರಲ್ಲ ಮಾಡಲ್ಲ ಸಿ ಬಿಜೆಪಿಯವರು ಇದ್ದಾಗ್ಲೇನೆ ಕುರುಗು ಸಮಾಜನ ಎಷ್ಟಿಗೆ ಸೇರಿಸಬೇಕು ಅಂತ ಅವರೇ ಶಿಫಾರಸ್ ಮಾಡ ಬಿ ಜೆ ಪಿಯವರು ನಿಮ್ಗೆ ಗೊತ್ತಾದು ನಿಮ್ಗೆ ಗೊತ್ತ ನಿಮ್ಗೆ ಗೊತ್ತೇಂದ್ರೆ ಅದು ಓಲಿ ನಿಮ್ಗೆ ಗೊತ್ತಾದು ಯಾರು ಮಾಡಿದರು ಇದು ಅಂತ ಗೊತ್ತಾ ಎಡಿ ಈಶ್ವರಪ್ಪ ನಮ್ಮ ಸ್ವಾಮೀಜಿ ಅವರು ಮಾಡಿದ್ದದು ಪಿಯವ್ರ ಕಾಲದಲ್ಲಿ ಅವರು ಶಿಫಾರಸು ಮಾಡಿದರು ಗೊತ್ತಾಯ್ತು ಅವರು ವಾಪಸ್ ಕಳಿಸಿದ್ದಾರೆ ಕೇಂದ್ರ ಸರ್ಕಾರದವರು ಈಗ ಉತ್ತರ ಕೊಡಬೇಕು ಅವ್ರ ಕ್ಲಾರಿಫಿಕೇಶನ್ ಕೊಡಬೇಕಷ್ಟೇ ಗೊತ್ತಾಯ್ತಾ ಹಾಂ ಆಮೇಲೆ ಈ ಎಸ್ ಟಿಗೆ ಸೇರಿಸೋದು ಬಿಡೋದು ಅಂತದ್ದು ತಗೊಳ್ಳೋರು ಯಾರೋ ತೀರ್ಮಾನ ಯಾರು ರೀ ಕೇಂದ್ರ ಸರ್ಕಾರದವರು ರಾಜ್ಯ ಸರ್ಕಾರ ಅಲ್ಲ ಎಸ್ಸಿಗೆ ಸೇರಿಸೋದು ಎಸ್ ಟಿಗೆ ಸೇರಿಸೋದು ಅವು ಏನಾರು ಇದ್ರೆ ಕೇಂದ್ರ ಸರ್ಕಾರದವ್ರು ತೀರ್ಮಾನ ತಗೊಳೋದು ಬೆಳೆ ಹಾನಿ ಸರ್ ಜಾಯಿಂಟ್ ಸರ್ವೆ ಮಾಡಿಸ್ತಾ ಇದ್ದೀವಿ ಸರ್ವೆ ಆದ ತಕ್ಷಣನೇ ಕೊಡ್ತೀವಿ ಏನು ತೊಂದರೆ ಇಲ್ಲ ನೀನು ಪ್ರಶ್ನವನ ಹಾನಿಯಾಗಿದ್ರೆ ಅದು ಸರ್ವೆ ಮಾಡಿಸ್ತೀವಿ ಎಷ್ಟು ಹಾನಿಯಾಗಿದೆ ಆಗಿದೆ ಅದು ಗೊತ್ತಾದ ಮೇಲೆ ಪರಿಹಾರ ಕೊಡ್ತೀವಿ ಮುಗೀತದ ಮಂಗಳವಾರ ಇವ್ರದ್ದು ಧಾರವಾಡದ ಈಗಾಲೇ ಮುಗಿದಿದೆ ಗದಗದ್ದು ಕೂಡ ಮುಗಿತಾ ಇದೆ ಮಂಗಳವಾರ ಈಗ ಮಳೆ ಈ ಸಾರಿ ಜಾಸ್ತಿ ಆಗಿದೆ ಹೋದ ವರ್ಷ ಜಾಸ್ತಿ ಆಗಿದೆ ಅಲ್ವಾ ಆಗಿದೆ ಇಲ್ವ ಹಾ ಇಲ್ಲ ನಿಮ್ಮ ಗದಗನಲ್ಲಿ ಜಾಸ್ತಿ ಮಳೆ ಆಗಿದೆಯೇ ಇಲ್ಲ ಮಳೆ ಆಗಿರೋದ್ರಿಂದ ರೋಡ್ಸ್ ರೋಡ್ಗಳು ರಸ್ತೆಗಳು ಸ್ವಲ್ಪ ಕೆಟ್ಟೋಗಿದ್ದಾವೆ ಗುಂಡಿ ಬಿದ್ದಿದ್ದಾವೆ ನಿಜ ಇವತ್ತು ಮೀಟಿಂಗ್ ಮಾಡ್ತಾ ಇದ್ದೀನಿ ಬೆಂಗಳೂರದು ಬೇರೆ ರಾಜ್ಯದ್ದು ಕೂಡ ಮೀಟಿಂಗ್ ಮಾಡ್ತೀನಿ ಅಲ್ಲಿ ಎಲ್ಲೆಲ್ಲಿ ರಸ್ತೆ ಗುಂಡಿ ಬಿದ್ದಿದ್ದಾವೆ ಸಂಚಾರಕ್ಕೆ ತೊಂದರೆ ಇದೆ ಅಲ್ಲಿ ಸತ್ತು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಹಾಂ ಆಮೇಲೆ ನೀವು ನೋಡಿರಿ ಬರ್ಕೊಳ್ಳಿರಿ ಬಿ ಜೆ ಪಿಯವರು ಇರುವಾಗ ನಾಲ್ಕು ವರ್ಷ ಅಧಿಕಾರದಲ್ಲಿ ಇದ್ರಲ್ಲ ಒಂದು ದಿನನೂ ಗುಡ್ಡಿ ಮುಚ್ಚ ಕೆಲಸ ಮಾಡಿ ರಸ್ತೆ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು